ಈ ಕಥೆಯ ಮೊದಲನೇ ಸಂಚಿಕೆ ಎಪಿಸೋಡ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ಕೇಳಿ ನಂತರ ಎರಡನೇ ಎಪಿಸೋಡ್ನ ಕೇಳಿ. ಈ ಕತೆ ಪಾಸ್ಟ್ ಮತ್ತೆ ಪ್ರೆಸೆಂಟು ಎರಡು ಮಿಕ್ಸ್ ಇರುತ್ತೆ, ಕನ್ಫ್ಯೂಸ್ ಆಗ್ಬೇಡಿ. ಒಂದೇ ಸಮನೆ ನಿಮಿಷಗಳಿಂದ ಕೇಳಿ ಬರ್ತಾ ಇರೋ ಕಾಲಿಂಗ್ ಬೆಲ್ಲಿನ ಸದ್ದಿಗೆ ಎಚ್ಚರಗೊಳ್ತಾನೆ ಯಧುವೀರ್. ಯಾರಪ್ಪ ಇದು ಬೆಳಗ್ಗೆ ಬೆಳಗ್ಗೆನೆ ಬಂದು ನನ್ನ ನಿದ್ದೆನ ಹಾಳು ಮಾಡ್ತಾ ಇರೋರು ಅಂತಲೇ ಎದ್ದು ಮೈ ಮುರಿದವನು ಹೊರಗ್ ಬಂದು ಬಾಗ್ಲು ತೆರೆದಾಗ ಕಂಡಿದ್ದು ಹೆಗ್ಲಿಗೊಂದು ಬ್ಯಾಗ್ ಸಿಗಿಸ್ಕೊಂಡು ಕೈಯಲ್ಲಿ ಇನ್ನೊಂದು ಬ್ಯಾಗು ಹಿಡಿದು ನಿಂತಿರೋ ರಿಷಬ್. ರಿಷಬ್ ನಿಜವಾಗ್ಲೂ ಬಂದಿದಾನ ಅಥವಾ ಇದು ನನ್ ಭ್ರಮೆಯ ಅಂತ ಯೋಚಿಸ್ತಾ ಒಮ್ಮೆ ಕಣ್ಣುಜ್ಜಿ ನೋಡ್ತಾನೆ ಯಧುವೀರ್. ಹೌದು, ಬಂದಿರೋದು ರಿಷಬ್ಬೆ ಅಂತ ಖಚಿತಪಡಿಸ್ಕೊಂಡವನು ಗೆಳೆಯನನ್ನ ಬಿಗಿದಪ್ಕೊಳ್ತಾನೆ ಯಧುವೀರ್. ಹೇಗಿದ್ಯಾ ರಿಷು? ಗೆಳೆಯನನ್ನ ಒಂದು ವರ್ಷದ ಬಳಿಕ ಕಂಡವನಿಗೆ ಒಂದು ಕಡೆ ಖುಷಿ ಆಗ್ತಿದ್ರೆ ಅವನ ಪರಿಸ್ಥಿತಿ ಬಗ್ಗೆ ಅರಿತಿದ್ದವನಿಗೆ ಮತ್ತೊಂದು ಕಡೆ ಬೇಸರ. ಇಷ್ಟಾದ್ರೂ ಇನ್ನೂ ಬದುಕಿದೀನಿ ಯದು, ಅಷ್ಟೇ ವೇಗದಲ್ಲಿ ವಿಷಾದತೆಯಿಂದ ನಕ್ಕು ನುಡಿದವನ ಮಾತಿಗೆ ರಿಷು ಎಂದ ಯದುವೀರ್ನ ಕಣ್ಣಲ್ಲಿ ನೀರಾಡಿತ್ತು. ಗೆಳೆಯನ ಅಪ್ಪುಗೆಯಿಂದ ಹೊರಗ್ ಬಂದವನು, ಇನ್ನೇನ್ ಹೇಳಿ ಯದು, ಯಾರ್ ಖುಷಿಯನ್ನ ಬಯಸಿ ಅವರನ್ನೇ ತೊರೆದ್ನೋ ಆ ಖುಷಿಯನ್ನ ಕೊನೆಗೂ ನನ್ನಿಂದ ನೀಡೋಕಾಗ್ಲಿಲ್ಲ. ನನ್ನಿಂದಾದ ನೋವನ್ನ ಹೇಗೋ ಮರೀತಾ ಇದ್ದ ಆ ನಿಷ್ಕಲ್ಮಶ ಮನಸ್ಸಿಗೆ ದೊಡ್ಡ ಹೊಡೆತವನ್ನೇ ನೀಡಿಬಿಟ್ನಲ್ಲ ಆ ಭಗವಂತ. ಅವಳು ಅಯೋಧ್ನೊಂದಿಗೆ ಸಂತೋಷವಾಗಿರ್ಲಿ ಅಂತ ಬಯಸ್ದೆ ನಾನು, ಆದ್ರೆ ನಡೆದಿದ್ದೇನು? ಮದ್ವೆ ಏನೋ ಆಯ್ತು, ಆದ್ರೆ ಮೂರು ಗಂಟಿನಲ್ಲಿ ಬೆಸೆದ ಬಂದ ಒಂದೇ ದಿನಕ್ಕೆ ಮುರಿದು ಬಿತ್ತಲ್ಲ. ನನ್ನಿಂದ ಸಿಗದ ಖುಷಿ ಅವಳನ್ನ ನನ್ನಷ್ಟೇ ಪ್ರೀತಿಸೋ ಇನ್ನೊಂದು ಜೀವದಿಂದ ಸಿಗ್ಲಿ ಅಂತ ಬಯಸ್ದೆ, ಅದು ನನ್ನ ತಪ್ಪೆ. ಆದ್ರೆ ವಿಧಿ ಅದಕ್ಕೂ ಅವಕಾಶ ನೀಡದೆ ಹೋಯ್ತಲ್ಲ. ಅದ್ ಎಷ್ಟು ಪ್ರೀತಿಸಿದ್ದ ಹುಡ್ಗ ಅವಳಿಗೋಸ್ಕರ ತನ್ನ ಪ್ರಾಣವನ್ನೇ ಬಿಟ್ಬಿಟ್ನಲ್ಲ. ಅವನ ಪ್ರೀತಿಯ ಆಳದ ಅರಿವಿದ್ದೆ ಅಲ್ವಾ ನಾನು ನಾಭಿಯನ್ನ ಅವನ ಕೈಗೊಪ್ಸೋ ನಿರ್ಧಾರ ಮಾಡಿದ್ದು. ಒಂದ್ ರೀತಿಯಲ್ಲಿ ಅಯೋಧ್ಯ ಸಾವಿಗೆ ನಾನೇ ಕಾರಣ ಆಗೋದೆ ಅನ್ನಿಸ್ತಾ ಇದೆ ಯಧು. ಮನದ ಬೇಗುದಿಯನ್ನ ತನ್ನ ಆಪ್ತ ಮಿತ್ರನೊಡನೆ ತಿಳಿಸ್ತಾ ಇದ್ದವನಿಗೆ ದುಃಖ ಉಮ್ಮಳಿಸಿ ಬರುತ್ತೆ. ಯಧುವೀರ್ ಅವನನ್ನ ಒಳಗ್ ಕರ್ಕೊಂಡು ಬಂದವನೇ ಸೋಫಾದ ಮೇಲೆ ಕೂರ್ಸಿ ಕುಡಿಯೋಕೆ ನೀರ್ ತಂದ್ಕೊಟ್ಟ. ಘಟಘಟನೆ ಆ ನೀರನ್ನ ಹೊಟ್ಟೆಗಿಳಿಸಿದ ರಿಷಬ್ ತುಸು ಸಮಾಧಾನಗೊಂಡಿದ್ದ ಆ ಕ್ಷಣಕ್ಕೆ. ನಾನೇನಾದ್ರೂ ಈಗ ಅವನನ್ನ ಸಮಾಧಾನ ಮಾಡಕ್ ಹೋದ್ರೆ ಹಳೆಯ ವಿಷಯಗಳನ್ನ ಕೆತ್ಕಿ ಪುನಃ ನಾನೇ ಅವನ ದುಃಖವನ್ನ ಹೆಚ್ಚುಗೊಳಿಸ್ದಂತಾಗತ್ತೆ ಅಂದುಕೊಂಡವನು ಅಳುವಷ್ಟು ಅತ್ತು ಬಿಡ್ಲಿ ಹುಡುಗ, ಮನದಲ್ಲಿ ಸುಪ್ತವಾಗಿ ಅಡಗಿರೋ ನೋವೆಲ್ಲ ಕಣ್ಣೀರಿನ ಮೂಲಕ ಹರಿದು ಹೋಗ್ಲಿ ಅಂತ ಯಧುವೀರ್ ಸುಮ್ನಾಗ್ತಾನೆ. ಅವನನ್ನ ಸಂತೈಸೋ ಗೋಜಿಗೆ ಹೋಗ್ದೆ ಹಾಗೆಯೇ ಇದ್ದು ಬಿಟ್ಟ.
ಆಯ್ತು ಯದು, ನಾನಿನ್ನ ಹೊರಡ್ತೀನಿ. ಪಾಪ ನನ್ನ ಮುದ್ದು ಅದೆಷ್ಟು ಅತ್ತಿರ್ತಾಳೋ ಏನೋ. ಅಯೋಧ್ನ ಅನಿರೀಕ್ಷಿತ ಸಾವಿನಿಂದ ಊಟ ತಿಂಡಿ ಬಿಟ್ಟು ಅದೆಷ್ಟು ಸೊರಗಿ ಹೋಗಿದ್ದಾಳೋ ತಿಳಿದು. ಅವಳು ನನ್ನನ್ನ ಮಾತಾಡ್ಸೋಕೆ ನಿರಾಕರಿಸಿದ್ರು ಸಹಿಸ್ತೀನಿ, ಆದ್ರೆ ಇನ್ನಂತೂ ಅವಳನ್ನ ನನ್ನಿಂದ ದೂರಗೊಳಿಸ್ಲಾರೆ. ಇದ್ರಲ್ಲಿ ನನ್ನ ಪ್ರಾಣವೇ ಹೋದ್ರೂ ಸರಿ ಅಂತ ಪುನಃ ತನ್ನ ಬ್ಯಾಗನ್ನ ಹೆಗಲಿಗೇರ್ಸಿ ಅಲ್ಲಿಂದ ಹೊರಡ್ತಾ ಇದ್ದವನನ್ನ ತಡೆಯುತ್ತೆ ಯಧುವೀರ್ನಿಂದ ಶರವೇಗದಲ್ಲಿ ಹೊರಟ ಮಾತು. ಯಧುವೀರ್ನ ಮಾತನ್ನ ಕೇಳಿದ ರಿಷಬ್ಗೆ ಒಮ್ಮೆಲೆ ಸಿಡಿಲೆರಗಿದಂತಾಯ್ತು. ಅವನ ಕಾಲುಗಳು ಅಲ್ಲಿಯೇ ಮುಷ್ಕರ ಹೂಡಿದ್ವು. ಇತ್ತ ಹೇ ಕೃಷ್ಣ, ಒಂದು ವರ್ಷದ ಹಿಂದೆ ಘಟಿಸಿದ ನೆನಪುಗಳು ಯಾಕೆ ಹೀಗೆ ಪುನಃ ಮರುಕಳಿಸ್ತಾ ಇವೆ? ಎಷ್ಟೇ ಮರೀಬೇಕು ಅಂತ ಪ್ರಯತ್ನಿಸಿದ್ರು ಅವುಗಳನ್ನ ನನ್ನಿಂದ ಮರೆಯೋಕಾಗ್ತಿಲ್ವಲ್ಲ ಅಂದುಕೊಂಡವಳು, ಓಹೋ, ನೆನಪುಗಳಲ್ಲ ಅವು, ನನ್ನ ಜೀವನದ ಅತ್ಯಂತ ಅಮೂಲ್ಯ ವ್ಯಕ್ತಿಗಳನ್ನ ಕಳ್ಕೊಂಡ ದಿನಗಳವು. ಪ್ರೀತಿಸಿದವ ಅಗಾಧವಾದ ಪ್ರೀತಿ ನೀಡಿ ಅದರ ಜೊತೆ ಜೊತೆಗೆ ಸಹಿಸೋಕಾಗದೇ ಇರೋಷ್ಟು ನೋವು ಕೊಟ್ಟ. ಇನ್ನೊಬ್ಬ ನನ್ನನ್ನ ಪ್ರೀತಿ ಮಾಡಿ ವಿವಾಹದ ಬಂಧನದಲ್ಲಿ ಸಿಲುಕಿಸಿ ತನ್ನ ಪ್ರಾಣವನ್ನೇ ನನಗಾಗಿ ಮುಡಿಪಿಟ್ಟ. ಎಷ್ಟು ವಿಚಿತ್ರ ಅಲ್ವೇ ಕೃಷ್ಣ. ಆದ್ರೆ ಈ ಸ್ನೇಹ ಪ್ರೀತಿಯ ನಡುವಿನ ನಿನ್ನ ಆಟದಲ್ಲಿ ಸೋತ್ ಹೋದ್ನ ನಾನು. ರಿಷಬ್ನನ್ನ ದ್ವೇಷಿಸುವಂತ ಬುದ್ಧಿ ಹೇಳ್ತಾ ಇದ್ರು ಹಾಳಾದ ಮನಸ್ಸು ಮಾತ್ರ ಅವನನ್ನೇ ಆರಾಧಿಸುತ್ತೆ. ಆದ್ರೆ ಅವನು ಇನ್ನೆಂದೂ ನನ್ನ ಜೀವನಕ್ಕೆ ಬಾರದಿರ್ಲಿ ಕೃಷ್ಣ. ಅವನ ಮಾತುಗಳು ಇನ್ನೂ ನನ್ನ ಕಿವಿಯಲ್ಲಿ ಗುಯಿಗುಡ್ತಾ ಇವೆ. ಇನ್ನು ಅವನಿಂದ ದೂರವೇ ಉಳಿದು ಬಿಡುವೆ. ಕೃಷ್ಣನ ಸನ್ನಿಧಿಯಲ್ಲಿ ಕಣ್ಮುಚ್ಚಿ ಪ್ರಾರ್ಥಿಸಿದವಳು ದೇವಸ್ಥಾನದ ಬದಿಯಲ್ಲಿರೋ ಪುಟ್ಟ ಕೊಳದ ಬಳಿಗೆ ಹೋಗಿ ಮೆಟ್ಟಿಲಿನ ಮೇಲೆ ಕುಳಿತುಕೊಳ್ತಾಳೆ ನಾಭಿ. ಅನತಿ ದೂರದಲ್ಲಿ ಪುಟ್ಟ ಮಕ್ಳಿಬ್ರು ನೀರಿಗೆ ಕಲ್ಲೆಸ್ದು ಖುಷಿ ಪಡ್ತಾ ಇರೋದನ್ನ ಕಂಡು ನೀರಿನ ಕಡೆಗೆ ನೋಡ್ತಾಳೆ. ಪ್ರಶಾಂತವಾಗಿದ್ದ ನೀರು ಕಲ್ಲೆಸ್ದಿದ್ರಿಂದ ಒಮ್ಮೆಲೆ ಕದಡಿ ಹೋಗಿತ್ತು. ಇದರಂತೆಯೇ ನಿನ್ನೆ ಕನಸಿನ ರೂಪ ಪಡೆದು ಬಂದ ನೈಜ ಘಟನೆಯಿಂದ ಅವಳ ಮನಸ್ಸು ಕಲ್ಲೆಸೆದ ನೀರಂತಾಗಿತ್ತು. ಮನಸ್ಸನ್ನ ತಹಬದಿಗೆ ತರೋಕೆ ಅಂತಾನೆ ಅವಳು ತನ್ನ ಇಷ್ಟ ದೇವರಾದ ಕೃಷ್ಣನ ಮಂದಿರಕ್ಕೆ ಬೆಳಗ್ಗೆಯೇ ಧಾವಿಸಿ ಬಂದಿದ್ಲು. ಕೊಳವನ್ನ ದಿಟ್ಟಿಸಿ ನೋಡ್ತಲೇ ತನ್ನ ಹಿಂದಿನ ನೆನಪುಗಳತ್ತ ಜಾರ್ತಾಳೆ ನಾಭಿ. ಇನ್ನೆಷ್ಟು ದಿನ ಹೀಗೆ ಬಚ್ಚಿಟ್ಕೊಂಡು ಪ್ರೀತಿ ಮಾಡ್ಬೇಕು ಅಂತಿದ್ಯಾ? ಮರಳ ರಾಶಿಯ ಮೇಲೆ ಕೂತು ಸಮುದ್ರದ ಭೋರ್ಗರೆಯುವ ಅಲೆಗಳನ್ನೇ ದಿಟ್ಟಿಸ್ತಾ ಹೇಳಿದವಳ ಮಾತಿಗೆ ಅವ ಅವಕ್ಕಾಗ್ತಾನೆ. ಮೀನುಗಾರರು ಎಳೆದು ತಂದು ನಿಲ್ಲಿಸಿದ್ದ ಬೋಟಿನ ಹಿಂದೆ ಅಡಗಿ ಅವಳನ್ನೇ ನೋಡ್ತಾ ಇದ್ದ ಅವ. ಅವಳ ಮಾತುಗಳನ್ನ ಕೇಳಿ ಒಮ್ಮೆ ಸುತ್ತಲೂ ನೋಡ್ದ. ಅವನನ್ನ ಹೊರತುಪಡಿಸಿ ಅಲ್ಲಿ ಇನ್ಯಾರೂ ಇಲ್ಲ. ಸಂಜೆ ಸಮಯದಲ್ಲಿ ಸಮುದ್ರದ ತೀರದ ಬಳಿ ತುಸು ಹೆಚ್ಚೇ ಜನ ಬಂದಿರ್ತಾರೆ. ಆದ್ರೆ ಅವಳು ಕುಳಿತಿದ್ದಿದ್ದು ಯಾವುದೇ ಗೌಜು ಗಲಾಟೆ ಇಲ್ಲದೆ ಶಾಂತತೆಯಿಂದ ಕೂಡಿದ ಕಡಲ ತೀರದ ಬಳಿ. ಬೋಟಿನ ಹಿಂದೆ ಮರೆಯಾಗಿದ್ದವನು ಮೆಲ್ಲನೆ ಅಲ್ಲಿಂದ ಹೊರಬಂದು ಅವಳ ಪಕ್ಕ ಪೌಡಿಸಿದ.
ಕೆಲಕಾಲ ಅಲ್ಲಿ ಸುಂದರ ಮೌನದ ರಾಜ್ಯಭಾರ. ನಾನು ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ನಿನಗೆ ಹೇಗ್ ಗೊತ್ತಾಯ್ತು? ಬಾನಿನಲ್ಲಿ ಭಾಸ್ಕರ ಪಡುವಣ ದಿಕ್ಕಿನಲ್ಲಿ ನಿಧಾನವಾಗಿ ಜಾರ್ತಾ ಇದ್ದ. ಮುಂದೆ ಮಾತಾಡ್ತಾಳೇನೋ ಹುಡುಗಿ ಅಂತ ಕಾಯ್ತಾ ಇದ್ದವನು ಅವಳ ದಿವ್ಯ ಮೌನವನ್ನ ಕಂಡು ತಾನೇ ಮೌನವನ್ನ ಮುರಿದಿದ್ದ. ನಿನಗೆ ನನ್ ಮೇಲೆ ಹೇಗೆ ಪ್ರೀತಿ ಮೂಡ್ತು? ಅವನು ಕೇಳ್ತಾ ಇರೋದೇ ಒಂದು, ಇವಳು ಹೇಳ್ತಾ ಇರೋದೇ ಇನ್ನೊಂದು. ಅವನ ಪ್ರಶ್ನೆಯನ್ನ ನಯವಾಗಿಯೇ ತಳ್ಳಿ ಹಾಕಿ ತಾನೇ ಪ್ರಶ್ನೆಯನ್ನ ಕೇಳಿದ್ಲು ಹುಡುಗಿ. ಸರಿ ಬಿಡು, ಸಖಿಯ ಇಚ್ಛೆ ನನ್ನ ಪಾಲಿಗೆ ಆದೇಶ ಅಂತ ನಕ್ಕು ಹೇಳ್ದವನು ಅವಳ ಕಣ್ಣಿಗೆ ದ್ವಾಪರ ಯುಗದ ಕೃಷ್ಣನಾಗಿದ್ದ. ಮತ್ತಿವಳು ಅವನ ಪ್ರೀತಿಯ ರಾಧೆ. ಕೃಷ್ಣ ನೀ ಬೇಗನೆ ಬಾರೋ, ಈ ಹಾಡು ನೀನೇ ಹೇಳಿದ್ದು ನೆನ್ಪಿದ್ಯಾ ನಾಭಿ? ಹಾಡಿನ ತುಣುಕು ಒಂದನ್ನ ಹೇಳಿ ಅವಳ ಕಡೆಗೆ ನೋಡ್ತಾ ಪ್ರಶ್ನೆ ಮಾಡಿದ್ದ ರಿಷಬ್. ಹೌದು, ಈ ಹಾಡನ್ನ ನಾನು ಎರಡು ತಿಂಗಳ ಹಿಂದೆ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕೃಷ್ಣನ ದೇವಸ್ಥಾನದಲ್ಲಿ ನಡೆದ ಸಂಗೀತ ಸಮ್ಮೇಳನದಲ್ಲಿ ಹಾಡಿದ್ದು ಅಂತ ಒಂದು ಕ್ಷಣ ನೆನಪಿಸ್ಕೊಂಡು ಉತ್ತರಿಸಿದ್ಲು ಹುಡುಗಿ. ಆಗ ಅವನು, ಅಂದು ಸಂಜೆ ನಾನು ಸಹ ಅದೇ ದೇವಸ್ಥಾನದಲ್ಲಿದ್ದೆ. ಅಮ್ಮ ನನ್ನನ್ನ ಹಠ ಮಾಡಿ ಆ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ರು. ದೇವಸ್ಥಾನದ ಒಳಗಡೆ ಬರ್ತಾ ಇದ್ದಂತೆ ಕೇಳಿ ಬಂದಿದ್ದು ನಿನ್ನ ಸುಮಧುರ ಕಂಠದಿಂದ ಹೊರಹೊಮ್ತಾ ಇದ್ದ ಈ ಹಾಡು. ನಾನಂತೂ ಮಂತ್ರ ಮುಗ್ಧನಾಗಿ ನಿನ್ನ ಹಾಡನ್ನ ಆನಂದದಿಂದ ಆಲಿಸ್ತಾ ಇದ್ದೆ. ಅಮ್ಮ ಎಚ್ಚರಿಸಿದಾಗ್ಲೇ ನಾನು ನಿನ್ನ ಕೋಮಲ ಸ್ವರದ ಪ್ರಭಾವದಿಂದ ಹೊರಬಂದಿದ್ದು ಎಂದು ನಕ್ಕವನ ಕಡೆ ಕಿರುನಗೆ ಬೀರ್ತಾಳೆ ನಾಭಿ. ಈ ಹಾಡನ್ನ ಹಾಡ್ತಾ ಇರೋ ಹುಡುಗಿಯಾದ್ರೂ ಯಾರು ಅಂದ್ಕೊಳ್ತಾ ಜನರನ್ನ ಸರಿಸಿ ಮುಂದೆ ಬಂದಾಗ ಒಂದು ಕೈಯಲ್ಲಿ ವೀಣೆ ಹಿಡಿದು ಇನ್ನೊಂದು ಕೈಯಲ್ಲಿ ಅದರ ತಂತಿಯನ್ನ ಮೀಡ್ತಾ ಇರೋ ನಿನ್ನನ್ನ ಕಂಡಾಗ ಸಾಕ್ಷಾತ್ ಶಾರದಾ ದೇವಿಯನ್ನೇ ಕಂಡಂತಾಯ್ತು ಎಂದವನ ಮನದಲ್ಲಿ ಅವಳ ಅಂದಿನ ಮುದ್ದು ಮುಖವನ್ನೇ ನೆನಪು ಮಾಡ್ಕೊಳ್ತಾ ಇದ್ದ. ಚಂದಿರನಷ್ಟೇ ಶಾಂತವಾದ ಮೊಗ, ಹವಳದಂತ ತುಟಿಯಲ್ಲಿ ಕಂಡರೂ ಕಾಣದಂತಹ ಕಿರುನಗೆ, ತಿಡ್ಡಿ ತೀಡಿದಂತಹ ಹುಬ್ಬಿನ ನಡುವೆ ಅಲಂಕರಿಸಿದ ಪುಟ್ಟದಾದ ಬಿಂದಿ, ಅದೇ ಬಿಂದಿಯ ತುಸು ಅಂತರದಲ್ಲಿ ಕಿರಿದಾಗಿ ಇಟ್ಟ ಕುಂಕುಮ ಅದರ ಮೆರಗನ್ನ ಹೆಚ್ಚಿಸಿತ್ತು. ನೀಳ ರೇಷ್ಮೆ ಕೂದ್ಲನ್ನ ಒಪ್ಪವಾಗಿ ಬಾಚಿ ಕ್ಲಿಪ್ ಮಾಡಿದವಳು ಒಂದೆಳೆ ಕೂದ್ಲನ್ನ ಮುಂದೆ ಬಿಟ್ಟಿದ್ಲು. ಸುರುಳಿಸುತ್ತಿದ್ದ ಮುಂಗುರುಳು ಆಗಾಗ ಅವಳ ಹಾಲ್ಗೆನೆಯನ್ನ ಮುತ್ತಿಕ್ತಾ ಇತ್ತು. ಮುಚ್ಚಿದ ಕಂಗಳು ಅವಳ ಆರಾಧ್ಯ ಕೃಷ್ಣನೆಡೆಗಿನ ಭಕ್ತಿ ಹಾಗೂ ಹಾಡಿನಲ್ಲಿರುವ ತಲ್ಲೀನತೆಯ ಪ್ರತೀಕವಾಗಿತ್ತು. ರಿಷಬ್ ಎಲ್ ಕಳೆದು ಹೋದೆ ಅನ್ನೋ ಅವಳ ಮಧುರ ಧ್ವನಿ ಅವನನ್ನ ವಾಸ್ತವಕ್ಕೆ ಕರೆತಂದಿತ್ತು. ಅವಳ ಬಾಯಿಯಿಂದ ಹೊರಟ ರಿಷಬ್ ಅನ್ನೋ ಪದ ಕೊಳಲಿನಿಂದ ಹೊರಡೋ ಸ್ವರದಂತೆ ಭಾಸವಾಗತ್ತೆ ಅವನಿಗೆ. ಜೊತೆಗೆ ನನ್ನ ಹೆಸರು ನಾಭಿಗೆ ಹೇಗೆ ತಿಳಿತು ಅನ್ನೋ ಅಚ್ಚರಿ ಅವನಿಗೆ. ಅಂದಿನಿಂದ ನೀನು ನನ್ನ ನಿದ್ರೆ ಕದ್ದು ಬಿಟ್ಟೆ ನಾಭಿ. ನನ್ನ ಮನ ನಿನ್ನ ಸನಿಹವನ್ನ ಬಯಸ್ತು. ಮೊದಲು ಇದೇನೋ ವಯೋಸಹಜ ಆಕರ್ಷಣೆ ಅನ್ಕೊಂಡು ನಿನ್ನನ್ನ ಮರೆಯೋಕೆ ಪ್ರಯತ್ನಿಸ್ದೆ. ಆದ್ರೆ ನನ್ನ ಪುಟ್ಟ ಹೃದಯ ಅದಾಗ್ಲೇ ನಿನ್ನನ್ನ ತನ್ನ ಹೃದಯದರಸಿಯಾಗಿ ಮಾಡ್ಕೊಂಡಿತ್ತು ಅನಿಸುತ್ತೆ. ನಿನ್ನಿಂದ ದೂರ ಇರೋಕೆ ಮಾಡಿದ ಪ್ರಯತ್ನಗಳೆಲ್ಲ ವಿಫಲವಾಯಿತು. ಕೊನೆಗೆ ನಿನ್ನಿಂದ ದೂರ ಇರಲಾಗದು ಅಂದಿತ್ತು ಮನಸ್ಸು. ಅದಕ್ಕೆ ಪ್ರತಿದಿನ ನಿನಗೆ ತಿಳಿಯದ ಹಾಗೆ ನಿನ್ನನ್ನೊಮ್ಮೆ ಕಣ್ ತುಂಬಿಕೊಂಡು ಹೋಗ್ಬಿಡ್ತಾ ಇದ್ದೆ. ಎಷ್ಟೋ ಕಂಪನಿಗಳೊಂದಿಗೆ ಡೀಲ್ ಮಾಡಿದ ನನಗೆ ನಿನ್ನೆದುರು ನಿಂತು ಪ್ರೀತಿಯನ್ನ ಹೇಳೋ ಧೈರ್ಯವಿಲ್ಲ. ನಿನ್ನ ಆ ಕುಡಿ ನೋಟ ನನ್ನ ಧೈರ್ಯವನ್ನೆಲ್ಲ ಒಮ್ಮೆಲೆ ಕಸಿದ್ಕೊಂಡ್ಬಿಡತ್ತೆ. ನಿನ್ನ ಮುದ್ದು ಮುಖವ ನೋಡ್ತಾ ನನ್ನನ್ನೇ ನಾನು ಮರೆತು ಬಿಡ್ತೀನಿ ಎಂದು ಸುದೀರ್ಘವಾಗಿ ತನ್ನ ಮನದ ಮಾತುಗಳನ್ನ ಅವಳ ಮುಂದೆ ತೆರೆದಿಟ್ಟ ಅವನು ತನ್ನ ಹೃದಯದ ಭಾರವನ್ನ ಇಳಿಸಿದ್ದ. ಮನದಲ್ಲಿ ಬಚ್ಚಿಟ್ಟ ಮಾತುಗಳು ಮನದರಸಿಯನ್ನಂದು ತಲುಪಿತ್ತು. ಹೌದು ನಾಭಿ, ನಿನಗೆ ನನ್ನ ಹೆಸರು ಹೇಗ್ ತಿಳಿತು? ನಿನ್ನ ಮುಂದೆ ಒಂದು ದಿನಾನೂ ನಾನು ಬಂದಿಲ್ಲ ಅಂತ ತನ್ನ ಮಾತನ್ನ ಮುಂದುವರಿಸ್ದ. ಮೊದ್ಲೇ ಕೇಳ್ಬೇಕಾಗಿರೋ ಪ್ರಶ್ನೆಯೆಲ್ಲ ಕೊನೆಯಲ್ಲಿ ಕೇಳಿದ್ದ ಅವನು. ಅವನ್ ಮಾತುಗಳನ್ನ ಮೌನವಾಗಿದ್ದು ಆಲಿಸ್ತಾ ಇದ್ದ ನಾಭಿಯ ಮನ ಹರುಷಗೊಂಡಿತ್ತು. ಹೇಗೆ ಅಂದ್ರೆ, ನೀನು ನನ್ನನ್ನ ದಿನ ಹಿಂಬಾಲಿಸೋದು ನನಗೆ ತಿಳಿದಿಲ್ಲ ಅಂತ ಅನ್ಕೊಂಡಿದ್ಯಾ ಅಂತ ಕೇಳಿದವಳ ಧ್ವನಿಯಲ್ಲಿ ಹಾಗೂ ಮುಖದಲ್ಲಿ ಗಂಭೀರತೆಯನ್ನ ಗ್ರಹಿಸಿದವನ ಮನ ಅವಳ ಅನಿರೀಕ್ಷಿತ ನಡೆಗೆ ಗಲಿಬಿಲಿಗೊಂಡಿತ್ತು. ಅಂದ್ರೆ ಕಳ್ಳಬೆಕ್ಕು ಸಿಕ್ಕಿಬಿದ್ದ ಹಾಗೆ ಕೇಳ್ತಾ ಇರೋವನ ಮಾತಿಗೆ ಒಳಗೊಳಗೆ ನಗ್ತಾಳೆ ನಾಭಿ. ನೀನು ನನ್ನನ್ನ ಹಿಂಬಾಲಿಸ್ತಾ ಇರೋದನ್ನ ನಾನೊಮ್ಮೆ ಯಾರದೋ ಕಾರಿನ ಕನ್ನಡಿಯಲ್ಲಿ ನೋಡಿದ್ದೆ. ಅಂದೇ ನಿನ್ನ ಫೋಟೋವನ್ನ ಫೋನಿನಲ್ಲಿ ತೆಗೆದುಕೊಂಡು ಇಟ್ಟಿದ್ದೆ. ಒಮ್ಮೆ ಫ್ರೆಂಡ್ ಒಬ್ಳು ನನ್ನ ಮೊಬೈಲ್ನ ಗ್ಯಾಲರಿಯ ಫೋಟೋಗಳನ್ನ ನೋಡ್ತಾ ಇರುವಾಗ ನಿನ್ನ ಫೋಟೋ ನೋಡಿ ಇವ್ರು ನಿನಗೆ ಗೊತ್ತಾ ಅಂತ ಕೇಳಿದ್ಲು. ನಾನು ಇಲ್ಲ ಅಂತ ಹೇಳ್ದೆ. ಆಗ್ಲೇ ನನಗೆ ಅವಳು ತಿಳಿಸಿದ್ದು, ನೀನು Acharya group of company owner Rishabh Acharya ಅಂತ ಎಂದವಳ ಮಾತಿಗೆ, ಹಾಗಾದ್ರೆ ನನ್ನನ್ನ ನೀನು ಗಮನಿಸಿಯೂ ಗಮನಿಸದೇ ಇರೋಂತೆ ಇರೋ ನಿನ್ನ ರೀತಿಯ ಅರ್ಥವೇನು? ಮರುಕ್ಷಣವೇ ಹೀಗೊಂದು ಪ್ರಶ್ನೆ ಅವನಿಂದ ತೂರಿ ಬಂದಿತ್ತು. ಮಾತಾಡೋಕೆ ಸರಿಯಾದ ಸಮಯ ಸಂದರ್ಭದ ನಿರೀಕ್ಷೆ ಇರ್ಲಿಲ್ಲ ಅನ್ನೋದೇ ಅರ್ಥ. ಅವನ ಮಾತಿಗೆ ಅವಳದು ನೇರ ನುಡಿ. ಆದ್ರೆ ಅದವನಿಗೆ ಅರ್ಥವಾಗ್ಲಿಲ್ಲ ಅನ್ನೋದಕ್ಕೆ ಅವನ ಗೊಂದಲ ತುಂಬಿದ ಮುಖಭಾವವೇ ಸಾಕ್ಷಿಯಾಗಿತ್ತು. ಅಂದ್ರೆ ಅಂತ ರಿಷಬ್ ಕೇಳಿದಾಗ, ನೀನೇನೋ ನನ್ನನ್ನ ಪ್ರೀತಿಸ್ತಾ ಇರೋ ಕಾರಣಕ್ಕೆ ನನ್ನನ್ನ ಹಿಂಬಾಲಿಸ್ತೀಯ. ಒಂದ್ ವೇಳೆ ನಾನೇನಾದ್ರೂ ಅಲ್ಲಿ ನಿನಗೆ ನನ್ ಹಿಂದೆ ಬರ್ಬೇಡ ಅಂತ ನಿನ್ನನ್ನ ನಾನು ಮಾತಾಡ್ಸೋಕೆ ನಿಂತ್ರೆ ಸಮಾಜ ನಮ್ಮನ್ನ ನೋಡೋ ದೃಷ್ಟಿಕೋನವೇ ಬೇರೆ.
ಇದ್ರಿಂದ ಇಲಿ ಹೋದ್ರೆ ಹುಲಿ ಹೋಯ್ತು ಅನ್ನೋರ ಮಾತಿಗೆ ಆಹಾರ ಆಗ್ಬೇಕಾಗತ್ತೆ. ನೀನು ಒಂದು ಕಂಪನಿಯ ಓನರ್, ಜೊತೆಗೆ ಸಮಾಜದಲ್ಲಿ ನಿನಗೆ ನಿನ್ನದೇ ಆದ ಗೌರವವಿದೆ. ನೀನು ನನ್ನನ್ನ ಮಾತಾಡ್ಸಿದ್ರೆ ನೋಡುಗರ ಪಾಲಿಗೆ ಅದು ಅಹಂಕಾರವಿಲ್ಲದ ಒಬ್ಬ ಶ್ರೀಮಂತ ವ್ಯಕ್ತಿಯ ಸರಳ ಗುಣ ಅನ್ಸುತ್ತೆ. ಅದೇ ನಮ್ಮಂತಹ ಮಧ್ಯಮ ವರ್ಗದ ಜನರು ಒಬ್ಬ ಶ್ರೀಮಂತ ವ್ಯಕ್ತಿಯನ್ನ ಮಾತಾಡಿಸ್ತಿದ್ದಾರೆ ಅಂದ್ರೆ ಅದು ಅವರಿಗೆ ಒಂದು ಗಾಸಿಪ್ ಸುದ್ದಿ ಆಗತ್ತೆ. ಅದರ ಅರ್ಥ ಎಲ್ರೂ ಹಾಗೆ ಇರ್ತಾರೆ ಅಂತಲ್ಲ, ಇಂಥವ್ರು ಇರ್ತಾರೆ ಅಂತ. ಸಮಾಜ ಏನನ್ನುತ್ತೋ ಅದು ನನಗ್ ಬೇಕಿಲ್ಲ. ಇಲ್ಲಿ ನಮ್ಮ ಆತ್ಮಸಾಕ್ಷಿಯೊಂದೇ ಮುಖ್ಯ. ಆದ್ರೆ ಇದೇ ಸಮಾಜದ ಕಾರಣದಿಂದ ನನ್ನನ್ನೇ ನಂಬಿರೋ ನನ್ನ ತಂದೆ ತಾಯಿಯ ಪುಟ್ಟ ಹೃದಯಕ್ಕೆ ನಾನು ಧಕ್ಕೆ ತರಲಾರೆ ಎಂದ ನಾಭಿಯ ಮಾತು ಅವನಿಗೂ ಸರಿ ಅನ್ಸಿತ್ತು. ಅಣ್ಣ ತಂಗಿರು ಜೊತೆಯಲ್ಲಿ ಹೋದ್ರೂ ಅದಕ್ಕೆ ಅಪಾರ್ಥ ಕಟ್ಟಿ ಹೇಳೋರು ಜನ ಬಹಳ ಸಿಗ್ತಾರೆ. ಅಂದಮೇಲೆ ಇಂತಹ ವಿಷಯವನ್ನ ಬಿಡ್ತಾರಾ? ಮನದಲ್ಲೇ ತರ್ಕಿಸಿದವ ಇಂತಹ ಮಗಳನ್ನ ಪಡೆದ ಅವ್ರು ಎಷ್ಟು ಪುಣ್ಯವಂತರು ಅಂದ್ಕೊಂಡು ಅವಳೆಡೆಗೆ ಮೆಚ್ಚುಗೆಯ ನೋಟವೊಂದನ್ನ ಬೀರಿದ್ದ. ನೀನು ಯಾರನ್ನಾದ್ರೂ ಪ್ರೀತಿಸ್ತಾ ಇದೀಯಾ ನಾಭಿ? ಕೇಳಬೇಕು ಅನ್ಸಿತ್ತು ಹುಡುಗನಿಗೆ. ಅದನ್ನ ನೇರವಾಗೇ ಕೇಳಿಯೂ ಬಿಟ್ಟ. ಆದ್ರೆ ಕೇಳೋದೇನೋ ಕೇಳ್ದ, ಒಂದ್ ವೇಳೆ ಅವಳು ಯಾರನ್ನಾದ್ರೂ ಈ ಮೊದ್ಲೇ ಪ್ರೀತಿಸ್ತಾ ಇದ್ದೀನಿ ಅಂತ ತಿಳಿದ್ರೆ ಆಗ ಅವಳನ್ನೇ ಪ್ರೀತಿಸೋ ಈ ಹೃದಯದ ಪಾಡೇನು? ಊಹಿಸೋಕು ಸಾಧ್ಯವಾಗ್ತಾ ಇಲ್ಲ ಅವನಿಗೆ. ಅವಳ ಉತ್ತರಕ್ಕಾಗಿ ಕಾಯ್ತಾ ಇದ್ದವನ ಎದೆ ಬಡಿತ ಕ್ಷಣ ಕ್ಷಣಕ್ಕೂ ಹೆಚ್ಚುತ್ತಾ ಇತ್ತು. ಆದ್ರೆ ಹಿಂದೆ ನಿಂತು ಇವರಿಬ್ಬರ ಮಾತುಗಳನ್ನ ಆಲಿಸ್ತಾ ಇದ್ದವನ ಪರಿಸ್ಥಿತಿಯು ಇದಕ್ಕೆ ಹೊರತಾಗಿರ್ಲಿಲ್ಲ. ಅವನಿಗೆ ಬೆನ್ನು ಹಾಕಿ ಕುಳಿತಿರುವ ನಾಭಿ ಹಾಗೂ ರಿಷಬ್ಗೆ ಇದು ತಿಳಿಯದ ಸಂಗತಿ. ಉತ್ತರದ ನಿರೀಕ್ಷೆಯಲ್ಲಿರೋ ಹೃದಯಗಳು ಎರಡಾದ್ರೆ ಉತ್ತರ ಹೇಳ್ಬೇಕಾದ ಹೃದಯ ಒಂದೇ. ಅವಳ ಪ್ರೀತಿಗೆ ಹಂಬಲಿಸ್ತಾ ಇರೋ ಮನಗಳು ಎರಡಾದ್ರೆ ತನ್ನೊಲವ ಹೇಳ್ಬೇಕಾದ ಮನಸ್ಸು ಒಂದೇ. ಆದ್ರೆ ಪ್ರತಿಯೊಂದು ಮನವು ಕೂಗಿ ಹೇಳ್ತಾ ಇದೆ, ನಿನ್ನಿಂದ ದೂರ ನಾ ಇರಲಾರೆ ಅಂತ. ಕತೆ ಮುಂದುವರಿಯುತ್ತೆ. ಈ ಕತೆ ಹೇಗನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದ್ ಲೈಕ್ ಮಾಡಿ. ಪ್ರಣಯ ಚದುರಂಗ ಹಾಗೆ ಸತ್ಯವತಿ ಎರಡು ಕತೆಗಳನ್ನು ನಾಳೆ ಹಾಕ್ತೀನಿ. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.